ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಜೋಳದ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಹಸಿಟ್ಟನ್ನ ತೊಗೊಳ್ಳಿ. ಜೋಳದ ಹಸಿಟ್ಟು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ತೊಗೊಳ್ಳಿ. ಒಂದು ಚೊಂಬಷ್ಟು ಬಿಸಿ ನೀರನ್ನ ಕಾಯೋದಕ್ಕೆ ಇಡಿ, ಮಡಳಬೇಕು ಚೆನ್ನಾಗಿ. ಅದಕ್ಕೆ ಅದರಲ್ಲೇ ಉಪ್ಪನ್ನು ಹಾಕಿ, ಇಲ್ಲಾಂದರೆ ಹಸಿಟ್ಟಿಗೆ ಬೇಕಾದರೂ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಆ ಕಡೆ ರೊಟ್ಟಿ ಜೊತೆಗೆ ಸಂಬರ ರೆಡಿ ಆಗ್ತಾಯಿದೆ ಇಸ್ಕಿನ ಬೇಳೆದು. ನೋಡಿ, ನೀರು ಚೆನ್ನಾಗಿ ಈ ಥರ ಕುದಿಬೇಕು. ಚೆನ್ನಾಗಿ ಕುದ್ರೆ ಚೆನ್ನಾಗಿ ರೊಟ್ಟಿ ಬರುತ್ತೆ, ಕಿತ್ಕೊಳ್ಳೋದಿಲ್ಲ ರೊಟ್ಟಿ. ನೋಡಿ, ಈ ಥರ ಕುದ್ಮೇಲೆ ಹಸಿಟ್ಟು ಮೇಲೆ ಈ ಥರ ಹಾಕ್ಕೊಳ್ಳಿ ನೀಟಾಗಿ. ಈ ಥರ ಕಲಸ್ಕೊಂಡು ಕಲಸ್ಕೊಂಡು ನಿಧಾನಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಒಂದೇ ಸಲ ಹಾಕ್ಕೋಬೇಡಿ, ಇಲ್ಲ ಪೂರ್ತಿ ಮೆತ್ತಗಾಗುತ್ತೆ. ನೋಡಿ, ಈ ಥರ ಕೈ ಆಡ್ಕೊಳ್ಳಿ, ಗೊತ್ತಾಗುತ್ತೆ. ಒಂದು 5 ನಿಮಿಷ ಹಾಗೆ ಬಿಡಿ, ಸುಡ್ತಾ ಇರುತ್ತೆ, ಕಲಸೋದಕ್ಕಾಗೋದಿಲ್ಲ. ಒಂದು 5 ನಿಮಿಷ ಆದಮೇಲೆ ತಣ್ಣೀರನ್ನ ಇಟ್ಕೊಂಡು ತಣ್ಣೀರಿಗೆ ಕೈ ಎತ್ಕೊಂಡು ಈ ಥರ ಕಲಿಸ್ಕೊಳ್ಳಿ ನಿಧಾನಕ್ಕೆ. ನೀಟಾಗಿ ಚಪಾತಿ ಹಸಿಟ್ಟನ್ನ ಮಿತ್ಕೊಂಡಂಗೆ ಮಿತ್ಕೋಬೇಕು. ನೀರೇನಾದ್ರು ಶಾರ್ಟೇಜ್ ಬಂತು ಅಂದರೆ ತಣ್ಣೀರನ್ನ ಹಾಕ್ಕೊಳ್ಳಿ, ಈ ಟೈಮಲ್ಲಿ ಏನೂ ಆಗೋದಿಲ್ಲ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಮಿತ್ಕೊಳ್ಳಿ ನೀಟಾಗಿ. ಗ್ಯಾಸ್ ಸ್ಟವ್ನ ಆನ್ ಮಾಡಿ ಹೆಂಚನ್ನ ಇಡಿ ಕಾಯೋದಕ್ಕೆ. ರೊಟ್ಟಿ ಹಿಟ್ಟನ್ನ ತೊಗೊಂಡು ಈ ಥರ ಚೆನ್ನಾಗಿ ಮಿತ್ಕೊಳ್ಳಿ. ಚೆನ್ನಾಗಿ ಮಿತ್ಕೊಂಡು ರೌಂಡಿಗೆ ಮಾಡಿಕೊಂಡು ತುಟ್ಕೋಬೇಕು. ಚಪಾತಿ ಹಸಿಟ್ಟನ್ನ ನಾವು ಹೇಗೆ ಇದು ಮಾಡ್ಕೊತೀವೋ ಆ ಥರನೇ ರೌಂಡಿಗೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಸಿಟ್ಟನ್ನ ಹಾಕ್ಕೊಂಡು ತೊಟ್ಕೊಳ್ಳಿ ನಿಧಾನಕ್ಕೆ. ಸೈಡಲ್ಲಿ ಈ ಥರ ಕೈ ಇಟ್ಕೊಂಡು ತೊಟ್ಟೋದ್ರಿಂದ ಸೈಡಲ್ಲಿ ಕಿತ್ಕೊಳಲ್ಲ, ಚೆನ್ನಾಗಿ ಬರ್ತವೆ. ಎಷ್ಟು ಅಗಲ ಬೇಕಾದರೂ ತೊಟ್ಕೊಬೋದು. ಇಷ್ಟನ್ನ ತೊಟ್ಕೊಂಡು ಲತೋಡಿಲಿ ಬೇಕಾದರೂ ಲಟ್ಟಿಸ್ಕೊಬೋದು. ಫುಲ್ಲು ತೊಟ್ಟಲೇಬೇಕು ಅಂತ ಏನಿಲ್ಲ. ನಾನು ತೊಟ್ತಾ ಇಲ್ಲ, ನಮ್ಮಮ್ಮ ಮಾಡ್ತಾ ಇರೋದು, ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ಅಗಲ ಬೇಕಾದರೂ ತೊಟ್ಕೊಬೋದು. ನಿಧಾನಕ್ಕೆ ತೊಟ್ಕೊಳ್ಳಿ, ಇಲ್ಲ ಲಟ್ಟಿಸ್ಕೊಳ್ಳಿ. ಜೋಳದ ರೊಟ್ಟಿ ತಿನ್ನೋದ್ರಿಂದ ತುಂಬ ಹೆಲ್ತಿಗೆ ಒಳ್ಳೆಯದು. ಈಗಿನ ಇದರಲ್ಲಂತೂ ನಾವು ಹೆಲ್ತಿಗೆ ಒಳ್ಳೆಯದಾಗಿರೋದನ್ನ ತಿನ್ನೋದನ್ನ ಬಿಡ್ತಿದ್ದೀವಿ. ಯಾಕೆಂದರೆ ಬಿಸಿ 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 ಅದು ಇದು ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ. ಎರಡು ಈರುಳ್ಳಿ ಹೆಚ್ಚಾಕಿದ್ರೆ ಚಿತ್ರಾನ್ನ, ಪಲಾವು, ಟೊಮೊಟೊ ಬಾತು ಈ ಥರ ತಿಂಡಿಗಳನ್ನ ಮಾಡ್ತೀವಿ ನಾವು, ಕುಕ್ಕರಲ್ಲಿ ಹಾಕಿ ಕೂಗಿಸ್ಬಿಡ್ತೀವಿ. ನೋಡಿ, ಫ್ರೀ ಟೈಮ್ ಆಗಿದ್ದಾಗ ಎಲ್ಲೋ ಒಂದೊಂದು ಸಲ ಏನಾದರೂ ಈ ಥರ ಹೆಲ್ತಿಗೆ ಒಳ್ಳೆಯದಾಗಿರೋದನ್ನ ಮಾಡಿಕೊಂಡು ತಿನ್ನೋಣ. ಚೆನ್ನಾಗಿ ಹೆಂಚು ಕಾದ ಮೇಲೆ ನೋಡಿ, ಈ ಥರ ನಿಧಾನಕ್ಕೆ ಎತ್ಕೊಂಡು ಆ ಹೆಂಚಿನ ಮೇಲೆ ಹಾಕ್ಕೊಳ್ಳಿ, ಏನು ಕಿತ್ಕೊಳ್ಳೋದಿಲ್ಲ.
ಹಾಕಿ ಒಂದು ಸೈಡ್ ಬೆಂದ ಮೇಲೆ ಈ ಥರ ನೀರನ್ನ ಸವರ್ಕೊಳ್ಳಿ. ಬಟ್ಟೆ ತೊಗೊಂಡು ಸವರ್ಕೊಳ್ಳಿ. ನಮ್ಮಮ್ಮ ಕೈಲೇ ಸವರ್ತಿದೆ, ಅವರಿಗೆಲ್ಲ ರೂಢಿ ಆಗಿಬಿಟ್ಟಿದೆ ನಮ್ಮಮ್ಮಗೆ. ನೀರು ಹಾಕ್ಬಿಟ್ಟು ಈ ಥರ ತಿರುವಾಕಿ ಆ ಸೈಡು ಚೆನ್ನಾಗಿ ಬೆಂದಮೇಲೆ ಈ ಥರ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಜೋಳದ ರೊಟ್ಟಿ ರೆಡಿ ಆಯಿತು. ಅವರೆಕಾಳು ಸಾಂಬ್ರದ ಜೊತೆ ಜೋಳದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.